ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ ಹಾಗೂ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಬಲಿಜ ಸಂಘದ ವತಿಯಿಂದ ಶ್ರೀ ಕ್ಷೇತ್ರ ಕೈವಾರದ ಧರ್ಮದರ್ಶಿಗಳು ಹಾಗೂ ಎಂ ಎಸ್ ರಾಮಯ್ಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಇವರನ್ನು ಶ್ರೀ ಸಾಯಿ ಬಾಬಾ ಮಂದಿರದಲ್ಲಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ವೆಂಕಟಸಾಯಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಶ್ರೀ ಸಾಯಿಬಾಬಾ ಭಕ್ತರು ಹಾಗೂ ಸಾರ್ವಜನಿಕರು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
ಹೊರಬರೆಯುವ ಕಾಲಜ್ಞಾನಿಗಳು, ಋಷಿ ಮುನಿಗಳು, ಜೀವ ಜೀವಾತ್ಮ ಪರಮಾತ್ಮನಲ್ಲಿ ಸೇರ್ತಕ್ಕಂಥ ಪರಮಾತ್ಮ ಋಷಿ ಐಕ್ಯ. ಅವರೇ ಸದ್ಗುರು ಅಂತ ನಾವು ಹೇಳ್ತೀವಿ. ಸದ್ಗುರು ಅಂದರೆ ಪರಮಾತ್ಮ. ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನು ಯಾರು ಗೆದ್ದಿರ್ತಾರೋ ಅವನೇ ಪರಮಾತ್ಮ. ಅಂಥವರು ಸದ್ಗುರು ತಾತಯ್ಯ. ಅವರ ವಂಶದಲ್ಲಿ ಅವರಿಗೆ ಯಾವ ಜಾತಿ ಮತ ಇಲ್ಲ, ಅವರು ಖಂಡನೆ ಮಾಡಿದ್ದಾರೆ. ಯಾಕೆ ಅಂದರೆ ಮಾನವ ಜನ್ಮ ಬರ್ತದೆ, ಮಾನವ ಜನ್ಮ ಬಂದ ಮೇಲೆ ಪರಮಾತ್ಮನಲ್ಲಿ ಸೇರಿದಾಗ ಅದು ಪರಮಾತ್ಮನ ಆದಮೇಲೆ ಯಾವ ಜಾತಿನೂ ಇಲ್ಲ. ಅವರ ತತ್ವ ಸಮಭಾವನೆ, ಸಾಮರಸ್ಯ. ಇದೇ ಪರಮಾತ್ಮನ ಒಂದು ಸಿದ್ಧಾಂತ, ಸಮಭಾವನೆ ಮತ್ತು ಸಾಮರಸ್ಯ, ಎಲ್ಲರೂ ಒಂದೇ, ಅವನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ. ಅಂಥವರು ಈ ಜನಾಂಗದಲ್ಲಿ ಹುಟ್ಟಿ ಪರಮಾತ್ಮ.